ಹಾಯ್ ನಮಸ್ಕಾರ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಕೂಡ ಮಾಡಿ, ವಿಡಿಯೋನ ಫುಲ್ಲಾಗಿ ನೋಡಿ. ನೋಡಿ, ಇವತ್ತು ನಾನು ಸುಲಭವಾಗಿ ಮನೆಯಲ್ಲೇ ಪಾನಿಪುರಿ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ಯಾವುದೇ ಮಸಾಲೆ ಪದಾರ್ಥಗಳನ್ನ ಹಾಕದೇನೆ ನಾನು ನಿಮಗೆ ಯಾವ ರೀತಿ ಪಾನಿಪುರಿ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಬನ್ನಿ ಯಾವ ರೀತಿ ಮಾಡೋದಂತ ನೋಡೋಣ. ಇಲ್ಲಿ ನೋಡಿ, ನಾನು ಒಂದು ಸಲ ಟ್ರಯಲ್ ತೋರಿಸ್ತಾ ಇದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ. ಇದೇ ರೀತಿ ನೀವು ಮಾಡ್ಕೊಳ್ಬೇಕಾ? ಹಾಗಾದರೆ ನೋಡಿಲ್ಲಿ, ನಾನು ಮೊದಲನೇಗೆ ಇಲ್ಲಿ ಒಂದು ಮೂರು ಆಲೂಗಡ್ಡೆ ಮತ್ತು ಕಡಲೆ ಅಂದರೆ ಚೆನ್ನ ಅಂತಾರಲ್ಲ ಅದು ಬೇಯಿಸ್ಲಿಕ್ಕೆ ಇಟ್ಟಿದ್ದೀನಿ ಕುದ್ಲಿ ಕುಕ್ಕರಲ್ಲಿ ಹಾಕಿ. ಈ ಕಡೆ ಮಿಕ್ಸಿ ಜಾರಿಗೆ ಸ್ವಲ್ಪ ಕೊತ್ತಂಬರಿನ ಹಾಕ್ಕೊಂಡಿದ್ದೀನಿ. ಆನಂತರ ಅದಕ್ಕೇ ಒಂದು ಸ್ವಲ್ಪ ಪುದೀನ ಸೊಪ್ಪು ಕೂಡ ತೊಗೊಂಡಿದ್ದೀನಿ ನೋಡಿ. ಕೊತ್ತಂಬರಿ ಎಷ್ಟು ಹಾಕಿರ್ತೀರಿ ಅಷ್ಟೇ ಪುದೀನ ಸೊಪ್ಪನ್ನು ಹಾಕಿ, ಹಾಗೆ ಒಂದು ಸ್ವಲ್ಪ ಕರಿಬೇವನ್ನು ಕೂಡ ಹಾಕಿ. ಇಲ್ಲಿ ಹುಣಸೆಹಣ್ಣು ನಿಮಗೆ ಹುಳಿ ಸಿಹಿ ಹೆಚ್ಚಾಗಿ ಬೇಕಂದರೆ ಪಾನಿ ನಿಮ್ಗೆ ತಕ್ಕಂಗೆ ಹಾಕಿ. ನಾನಿಲ್ಲಿ ಸ್ವಲ್ಪನೇ ಹುಣಸೆಹಣ್ಣು, ಸ್ವಲ್ಪ ಬೆಲ್ಲ, ಹಾಗೆ ಒಂದು ಸ್ವಲ್ಪ ಹಸಿ ಶುಂಠಿ ಮತ್ತು ಇಲ್ಲಿ ನಾನು ಎರಡು ಹಸಿಮೆಣ್ಸಿನ್ಕಾಯಿನ ಮುರಿದು ಹಾಕಿಬಿಟ್ಟಿದ್ದೀನಿ. ಮಕ್ಕಳು ತಿಂತಾರೆ, ನಮಗೆ ತುಂಬ ಖಾರ ಇಷ್ಟ ಆಗಲ್ಲ, ಹಾಗಾಗಿ ನಾನು ಇಲ್ಲಿ ಎರಡೇ ಹಾಕ್ಕೊಂಡಿದ್ದೀನಿ. ನಿಮಗೆ ಹೆಚ್ಚು ಬೇಕಂದರೆ ಹಾಕ್ಕೊಳ್ಳಿ. ಇಲ್ಲಿ ಒಂದು ಎರಡರಿಂದ ಮೂರು ಲವಂಗ ಹಾಕ್ಕೊಳ್ಳಿ, ಎರಡು ಪೀಸು ಚಕ್ಕೆನ ಹಾಕ್ಕೊಂಡಿದ್ದೀನಿ. ಆನಂತರ ಒಂದು ಸ್ವಲ್ಪ ಒಂದು ಏಳೆಂಟು ಕಾಳಾಗೋಷ್ಟು ಧನಿಯಾ ಕೂಡ ನಾನು ಹಾಕ್ಕೊಂಡಿದ್ದೀನಿ ನೋಡಿ. ಇದು ಹಾಕ್ಕೊಂಡಿದ ನಂತರ ಇದಕ್ಕೇ ಸ್ವಲ್ಪ ಜೀರಿಗೆ ಹೆಚ್ಚಾಗಿಯೇ ಹಾಕ್ಕೊಳ್ಳಿ, ಏನು ತೊಂದರೆ ಇರಲ್ಲ. ಆನಂತರ ಸ್ವಲ್ಪ ಉಪ್ಪು ಸೇರಿಸ್ಕೊಂಡು ಇದನ್ನು ಗ್ರೈಂಡ್ ಮಾಡ್ಕೊಂಡು ಬನ್ನಿ. ಒಣ ಪೇಸ್ಟಾಗಿ ಹಾಗೆ ಗ್ರೈಂಡ್ ಮಾಡ್ಕೊಂಡು ಬನ್ನಿ. ನೋಡಿ, ಈ ರೀತಿ ಗ್ರೈಂಡ್ ಮಾಡ್ಕೊಂಡು ಬಂದಮೇಲೆ ಇದಕ್ಕೇ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಮತ್ತೆ ಗ್ರೈಂಡ್ ಮಾಡ್ಕೊಂಡು ಬನ್ನಿ. ಇದನ್ನು ಈಗ ನಾವು ಸೋಸ್ಕೊಳ್ಳೋಣ. ನೋಡಿ, ಪಾನಿ ಮಾಡಲಿಕ್ಕೆ ಈ ರೀತಿಯಾಗಿ ಚೆನ್ನಾಗಿ ಸೋಸ್ಕೊಳ್ಳಿ. ಅದನ್ನು ನಾನು ತೋರಿಸ್ತಾ ಇದ್ದೀನಲ್ವ, ಈ ರೀತಿಯಾಗಿ ಚೆನ್ನಾಗಿ ಪಾನಿಯನ್ನು ಸೋಸ್ಕೊಳ್ಳಿ. ನೋಡಿ, ಕೆಳಗಡೆ ಯಾವ ರೀತಿ ಬಂದಿದೆ ಅಲ್ವಾ, ಆ ರೀತಿ ಚೆನ್ನಾಗಿ ಸೋಸ್ಕೊಳ್ಳಿ ಅದನ್ನು. ಈ ರೀತಿ ಚೆನ್ನಾಗಿ ನೋಡಿ, ಇಲ್ಲಿಗ ಎಲ್ಲ ತಕ್ಕೊಂಡಿದ್ದೀನಿ. ಇದನ್ನೇ ಬೇಕಾದರೆ ನೀವು ಆಲೂಗಡ್ಡೆ ಇದು ಕುಸಿಟ್ಕೊಂಡಿರ್ತೀರಲ್ಲ ಅದಕ್ಕೆ ಸೇರಿಸ್ಕೊಳ್ಬೋದು, ಖಾರ ಬೇಕಂದರೆ. ನನಗೆ ಬೇಡ. ನೋಡಿ, ಈಗ ಇದಕ್ಕೇ ನಾನು ಇನ್ನಷ್ಟು ನೀರು ಹಾಕಿ ಪಾನಿಯನ್ನು ಇಲ್ಲಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ನನಗೆ ಇಷ್ಟು ನೀರಾದರೆ ಸಾಕು, ಕಡಿಮೆ ಪ್ರಮಾಣದಲ್ಲಿ ಮಾಡಿದ್ದೀನಿ. ಇದಕ್ಕೇ ಈಗ ಉಪ್ಪು ಮತ್ತು ಹುಳಿ ಸಿಹಿ ಆಗಿದೆ ಇಲ್ಲ ಅಂತ ನೋಡ್ತಾ ಇದ್ದೀನಿ. ನನಗೆ ಒಂದು ಸ್ವಲ್ಪ ಖಾರ ಅನ್ನಿಸ್ತು, ಸ್ವಲ್ಪ ಬೆಲ್ಲ ಹಾಕಿದರೆ ಮತ್ತು ಮಕ್ಕಳು ತಿನ್ನೋದಿಲ್ಲ ಅನ್ನೋ ಕಾರಣಕ್ಕೆ ನಾನು ಇಲ್ಲ ಇನ್ನೊಂದು ಸ್ವಲ್ಪನ ಬೆಲ್ಲನ ಹಾಕಿದ್ದೀನಿ. ಈ ಟೈಮಲ್ಲಿ ನೀವು ಇನ್ನೊಂದು ಸ್ವಲ್ಪ ಹುಣಸೆ ರಸ, ಬೆಲ್ಲ ಏನು ಬೇಕಾದರೂ ಸೇರಿಸ್ಕೊಳ್ಬೋದು. ಇಲ್ಲಿ ನೋಡಿ, ಆಗಲೇ ಕುದಲಿಕ್ಕೆ ಕಡಲೆ ಮತ್ತು ಆಲೂಗಡ್ಡೆ ಇಟ್ಟಿದ್ನಲ್ಲ, ಅದನ್ನು ಈ ರೀತಿ ಸ್ಮ್ಯಾಶ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ.
ಈ ಕಡೆ ಎಣ್ಣೆನೂ ಬಿಸಿಯಾಗಿದೆ. ಈಗ ನಾವು ಪೂರಿಯನ್ನು ಕರ್ಕೊಳ್ಳೋಣ. ನಾನಿಲ್ಲಿ ರೆಡಿಮೇಡ್ ಪೂರಿಯನ್ನೇ ತಂದಿರ್ತೀನಿ, ಅರ್ಧ ಕೆ ಜಿ ಒಂದು ಕೆ ಜಿ ಈ ರೀತಿ. ಮಕ್ಕಳು ಯಾವಾಗಲಾದರೂ ಕೇಳಿದರೆ ಮನೆಯಲ್ಲೇ ಮಾಡಿಕೊಡ್ಬೋದು, ಆರೋಗ್ಯವಾಗಿರುತ್ತೆ ಅಂಥೇಳಿ ಪೂರಿ ಅಷ್ಟೇ ತಂದಿರ್ತೀನಿ. ಪಾನಿನ ಮನೆಯಲ್ಲೇ ಮಾಡಿಕೊಂಡು ಹಾಗೆ ಆಲೂಗಡ್ಡೆನ ಬೇಯಿಸ್ಕೊಂಡು ಅವ್ರಿಗೆ ಇಷ್ಟ ಆಗೋ ರೀತಿಯಲ್ಲಿಯೇ ಸ್ವಲ್ಪ ಸ್ವೀಟ್ ಪಾನಿ ಅಂದರೆ ಅವ್ರಿಗೆ ತುಂಬ ಇಷ್ಟ ಆಗುತ್ತೆ, ಖಾರ ತಿನ್ನೋದಿಲ್ಲ. ಹಾಗಾಗಿ ನಾನು ಸ್ವೀಟಾಗಿ ಮಾಡಿಕೊಂಡು ಕೊಡ್ತೀನಿ, ಚೆನ್ನಾಗಿ ತಿಂತಾರೆ. ಸಂಜೆ ಟೈಮ್ ತಿಂದರೆ ನಮಗೆ ಸಂಜೆ ಟೈಮ್ ಸ್ಕೂಲಿಂದ ಬರಬೇಕಾದ್ರೆ ಲೈಟಾಗಿ ಹಸಿವಾಗಿರುತ್ತೆ ಅವರಿಗೆ. ಹಾಗಾಗಿ ಈ ರೀತಿ ಒಂದೊಂದು ದಿವಸ ಒಂದೊಂದು ಥರ ಮಾಡಿ ಕೊಡ್ತೀನಿ. ನೋಡಿ, ನಮ್ಮ ಪೂರಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಅಲ್ಲ. ಈಗ ಇದನ್ನು ಬರ್ರಿ ಟೇಸ್ಟ್ ಸರ್ವ್ ಮಾಡ್ಕೊಳ್ಳೋ ಟೈಮು. ನೋಡಿ, ಅದಕ್ಕೇ ನಾವು ಆಲೂಗಡ್ಡೆ ಮತ್ತು ಚೆನ್ನ ಮಸಾಲ ಇದು ಚೆನ್ನ ಕಾಳು ಕಡಲೆಕಾಳನ್ನು ಬೇಯಿಸಿಟ್ಕೊಂಡಿದ್ವಲ್ಲ ಫಸ್ಟ್ ಅದನ್ನೇ ಹಾಕ್ಕೊಂಡಿನಿ. ಅವು ಗುಂಡು ಗುಂಡಕ್ಕಿದಾವಲ್ಲ, ಹಾಕಿದ ತಕ್ಷಣ ಒಂದು ಕಡೆ ವಾಲ ವಾಲ್ತಾ ಇದ್ದಾವೆ. ಹಾಗಾಗಿ ನಾನು ಸ್ಪೂನ್ಲಿಂತ್ರ ಬೇಡ ಅಂತ ಕೈಲಿಂತ್ರ ಹಾಕಿದೆ, ಆಗಲೂ ಕೂಡ ಅದು ಬೀಳ್ತಾಯಿತ್ತು. ಹಾಗಾಗಿ ಒಂದು ಸ್ವಲ್ಪ ಮಧ್ಯಭಾಗದಲ್ಲಿ ಇಟ್ಟರೆ ಈ ರೀತಿ ಕುತ್ಕೊಳ್ತಾ ಇದ್ವು. ಹಾಗಾಗಿ ಮತ್ತೆ ಮಧ್ಯಭಾಗದಲ್ಲಿ ಈ ರೀತಿ ಅದನ್ನು ಆಲೂಗಡ್ಡೆ ಮತ್ತು ಕಡಲೆಕಾಳು ಮಿಶ್ರಣನ ಹಾಕ್ಕೊಳ್ತಾ ಇದ್ದೆ. ನೋಡಿ, ಈ ರೀತಿ ಹಾಕ್ಕೊಂಡು ನೋಡಿ, ಮನೆಯಲ್ಲೇ ನಾವು ಈ ರೀತಿ ಮಾಡಿಕೊಟ್ರೆ ಮಕ್ಕಳು ಕೂಡ ತುಂಬ ಖುಷಿಪಟ್ಟು ತಿಂತಾರೆ, ನಮಗೂ ಕೂಡ ಖುಷಿ. ನೋಡಿ, ಇದು ಹಾಕಿದ ಮೇಲೆ ಪಾನಿಯನ್ನು ಈಗ ನಾವು ಸೇರಿಸ್ಕೊಳ್ಳೋಣ. ನೋಡಿ, ಬೆಲ್ಲ ಎಲ್ಲ ಕರಗಿ ಪಾನಿ ತುಂಬ ಚೆನ್ನಾಗಾಗಿತ್ತು, ಸ್ವೀಟಾಗಿ. ನೋಡಿ, ಅಷ್ಟು ಸ್ವೀಟೂ ಇಲ್ಲ, ಅಷ್ಟು ಖಾರನೂ ಇಲ್ಲ, ಮಕ್ಕಳಿಗೆ ಹೇಗೆ ಬೇಕೋ ಹಾಗೆ ಅವ್ರಿಗೆ ಇಷ್ಟದ ಹಾಗೆ ಇರ್ತಾಯಿತ್ತು. ನೋಡಿ, ಈಗ ಎಲ್ಲ ಕಡೆ ನಾನು ಪಾನಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಇದ್ರ ಮೇಲ್ಗಡೆ ಒಂದು ಸ್ವಲ್ಪ ಈರುಳ್ಳಿನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈರುಳ್ಳಿ ಇದ್ದರೆ ತುಂಬ ಟೇಸ್ಟಾಗಿ ಬರುತ್ತೆ. ಪಾನಿಪುರಿ ತಿನ್ನಬೇಕಾದ್ರೆ ಅವೆಲ್ಲ ಬಾಯಿಗೆ ಸಿಗಬೇಕಂದ್ರೆ ತುಂಬ ಚೆನ್ನಾಗಿರುತ್ತೆ. ನಾನು ತಿನ್ನಬೇಕಾದ್ರೆ ಈರುಳ್ಳಿ ಹಾಕ್ಕೊಂಡೇ ತಿಂತೀನಿ, ಅವ್ರಿಗೆ ಮಾತ್ರ ಆಲೂಗಡ್ಡೆ ಪಾನಿ ಅಷ್ಟೇ ಇಷ್ಟಪಡ್ತಾರೆ. ಈಗ ನೋಡಿ, ಒಂದು ಸ್ವಲ್ಪ ಟೊಮೆಟೊ ಸಾಸನ್ನು ಹಾಕ್ತಾಯಿದ್ದೀನಿ ಮೇಲ್ಗಡೆ ಒಂದೊಂದು ಡ್ರಾಪ್ಸ್ ಥರ ಹಾಕ್ತಾಯಿದ್ದೀನಿ. ಸ್ವಲ್ಪ ಸ್ವೀಟ್ ಸ್ವೀಟ್ ಅದೇ ಇದು ರೋಡ್ ಸೈಡಲ್ಲಿ ಅಥವಾ ಹೋಟೆಲಲ್ಲಿ ಹೋಗಿ ತಿನ್ನೋ ಥರ ಟೇಸ್ಟ್ ಬರಬೇಕಂದ್ರೆ ಈ ರೀತಿ ಮಾಡ್ಕೊಂಡು ತಿನ್ನಿ, ತುಂಬ ಚೆನ್ನಾಗಿರುತ್ತೆ. ನಮಗೆ ಇದು ನಮ್ಮ ಮನೆಯಲ್ಲೇ ಮಾಡಿದ್ದು ಅನಿಸೋದಿಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಒಂದು ಟೇಸ್ಟ್ ಮಾಡ್ತಾಯಿದ್ದೀನಿ ನೋಡಿ, ಇನ್ನೊಂದು ಸ್ವಲ್ಪ ಪಾನಿ ಹಾಕ್ಕೊಂಡು ತುಂಬ ಚೆನ್ನಾಗಿ ಬಂದಿತ್ತು. ಇಲ್ಲಿ ನೋಡಿ, ಈ ರೀತಿನೂ ಟ್ರೈ ಮಾಡ್ತಾಯಿದ್ದೀನಿ ನೋಡಿ. ನಿಮಗೆ ಆಗಲೇ ಫಸ್ಟಲ್ಲಿ ತೋರಿಸಿದ್ನಲ್ವ, ಈ ರೀತಿ ನಮ್ಮ ಕಡೆ ಬಟ್ಟಲು ಇದ್ವು, ಹಾಗಾಗಿ ಅದರಲ್ಲಿ ಕೂಡ ಹೊರ್ಗಡೆ ನಮಗೆ ಇದೇ ರೀತಿ ಅಲ್ವಾ ಕೊಡೋದು, ಇದರಲ್ಲೇ ನಾನು ಕೂಡ ಅದರಲ್ಲೇ ಆಲೂಗಡ್ಡೆ, ಈರುಳ್ಳಿ, ಟೊಮೆಟೊ ಸಾಸು ಹಾಕ್ಕೊಂಡು ನಂತರ ಅದು ನೋಡಿ ಕೂರ್ತಾ ಇದ್ದಿದ್ದಿಲ್ಲ, ಈ ರೀತಿ ಮಾಡ್ತಾಯಿತ್ತು.
ಅದಕ್ಕೇ ಪಾನಿ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಎಷ್ಟು ಪಾನಿ ಕೂಡ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಅಲ್ವಾ ನೋಡಿ. ಪಾನಿಪುರಿ ಎಷ್ಟು ಚೆನ್ನಾಗಿ ಬಂದಿದೆ. ಈ ರೀತಿ ನೀವು ಕೂಡ ಮಾಡ್ಕೊಂಡು ತಿನ್ನಿ, ಹಾಗೆ ನನ್ನ ವೀಡಿಯೋನ ನೋಡಿ.